ನಿನ್ಗ ಕೊಟ್ಟಾರಂತ ಸುಮ್ಮನದೇನೋ ರಾಜ, ಎಂತದ್ರಿಂದ ಬರ್ತಾನ ನಿಮ್ಮ ರೊಕ್ಕ ಕೇಳಿದ್ರು ಎಲ್ಲ ಚುರುಮುರಿ ಕೊಡ್ತೀನಿ. ಹಬ್ಬದ ಮಾಡಿ ಮಾರಿ ನೋಡಕ ಬಂದಿರೋ ಎಂಗದಿಯೋ ನನ್ನ ಗೆಳೆಯನ ತುಡಾದಿರೋ. ಹಬ್ಬದ ಮಾಡಿ ಮಾರಿ ನೋಡಕ ಬಂದಿರೋ ಎಂಗದಿಯೋ ನನ್ನ ಗೆಳೆಯನ ತುಡಾದಿರೋ. ಮಳೆ ಬಂದ ನನ್ನ ಕೈಲಾಗ ನಿಮ್ಮ ಎತ್ತ ಬರದೇನು, ಮಳೆ ಬಂದ ನನ್ನ ಕೈಲಾಗ ನಿಮ್ಮ ಎತ್ತ ಬರದೇನು. ಹಬ್ಬದ ಹುಡುಗ ನಾನು ಮಾಡಿಲ್ಲ ನಾನು ಪ್ರೀತಿ ಅಂತ ಹೇಳಿ ನಾನು ಹೇಳಿಲ್ಲ ನಾನು. ಹಬ್ಬದ ನೀವು ಮರಿ ಮಾರಿ ನೋಡಕ ಬಂದಿರೋ ಎಂಗದಿಯೋ ನನ್ನ ಗೆಳೆಯನ ದುಡಾದಿನೋ. ಹಬ್ಬದ ನೀವು ಮರಿ ಮಾರಿ ನೋಡಕ ಬಂದಿರೋ ಎಂಗದಿಯೋ ನನ್ನ ಗೆಳೆಯನ ದುಡಾದಿನೋ. ಹೂ ಬೇಕಿನ್ರಿ ಹೂವ, ಗುಲಾಬಿ ಇಲ್ಲ ಪನಕ್ ಹೋಗ್ಬಿಡ್ರದಾವು. ಗುಲಾಬಿ ಹೂವ, ಸಣ್ಣ ಸಣ್ಣ ಇಟೀಟ ಹೂವ, ಸಾವಂತಿಗೆ ಹೂವ, ಚೆಂಡು ಹೂವ, ಮಲ್ಲಿಗೆ ಹೂವ ಯಾರಿಗ್ ಬೇಕ್ರಿ ಅಂತೀನಿ. ಏನ್ ಮಾಡೋದು, ನಮ್ಮ ಅಪ್ಪ ನನ್ ಮದುವೆ ಮಾಡುವಲ್ಲ. ಬರೀ ಬರ್ತಾನ ಜಳಕ ಮಾಡ್ತಾನ, ಗೌಡ್ರ ಮನಿಗ್ ಹೋಗ್ತಾನ, ಬರ್ತಾನ ಜಳಕ ಮಾಡ್ತಾನ, ಹಗಲು ಇರಂಗಿಲ್ಲ ರಾತ್ರಿ ಅನ್ನಂಗಿಲ್ಲ. ರಾತ್ರಿ ಬಂದ್ ಮನಿಗ್ ಮಗಳ ಏನ್ ಮಾಡಾಕತ್ತಿ ಅಂತ ಕೇಳ್ತಾನ. ನಾನು ವಯಸ್ಸು ತಡಿಬೇಕಲ್ಲ, ನಮಗೂ ಹೆಂಗೆಂದ್ರ ಆಗ್ತಿರ್ತೈತಿ. ನಮ್ಮ ಅಪ್ಪ ನನ್ ಮದುವೆನ ಮಾಡುವಲ್ಲ, ಏನ್ ಮಾಡುದು ಅಂತೀನಿ. ಆ ಪಾಂಡ್ಯ ಬರ್ತಾನ, ನಾನಿನ್ ಮಾಡವ ಅಂದ್ರ ಮಾಡವ ಅಂತಾನ ಲವ್. ಆದ್ರ ರಂಗು ಬರ್ತಾನ, ನಾನಿನ್ ಮದ್ವೆ ಆಗವಂದ್ರ ಆಗವ ಅಂತಾನ. ಯಾರನ್ ಮದ್ವೆ ಆಗ್ಲಿ, ಯಾರನ್ ಲವ್ ಮಾಡ್ಲಿ, ನನಗ ತಿಳಿದಂಗ ಆಗೈತಿ.
ಗೌಡ
ಬರ್ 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 ಗುಲಾಬಿ ಯಾರಿಗ್ ಬೇಕ್ರಿ? ಕೊಟ್ಟು ಬಿಡ್ತೀನಿ, ಬಡ ಬಡ ಬಾ. ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ, ಮೇರೆ ದಿನ ತೋಟ ಕೊದೆಯ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ?
ಹೌದು ಹೌದು.
ಮತ್ತೇನ ಲಕ್ಷ್ಮಿ?
ಕಬಡ್ಡಿ ಆಡೋಣ ಬರ್ತೀನ?
ಜನಪನೆ ಆಡೋನು ಬರ್ತೇನ?
ಏ ಲಕ್ಷ್ಮಿ ಬೇಸ್ ನೋಡಿ.
ತಬಲಾ ನೋಡೇನ?
ಅಲ್ಲ ಲಕ್ಷ್ಮಿ, ಹೂ ಮಾರಾಕತ್ತಿಲ್ಲ, ಯಾಕೆ ಹಾಲು ಮಾರೋದು ಬಿಟ್ಟಿಯೇನ?
ಏನು ಇಲ್ಲ ಮರಯ್ಯ, ಅಲ್ಲಿ ನಮ್ ತಂಗಿ ಹೋಗ್ಯಾಳ, ಅದಕ್ಕಾಗಿ ಹೂ ಮರಕ ಕಳಿಸ್ಕೊಟ್ಟಾಳ.
ಹಾ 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 ಇದೇ ಈ ಸಂಧ್ಯಾ ಹೊಂಟಿದ ಆಕೆ. ಆಮೇಲೆ ನಿಮ್ ಚೈನಿ
ಹ್ಞೂ ಆಕೆ ನೋಡು ಚಿನ್ನವ್ ನಮ್ ತಂಗಿ ಹೆಂಗದಾಳು.
ಅಕ್ಕಿ ಹಾಲಿನ ಕುಡಿಕೆ ಯಾವಾಗ ಹೊಡಿತೇನಂತ ನನಗ್ ಗೊತ್ತಾಗಲ್ತ ನೋಡಿ.
ಆಕಿ ಹಾಲೇನು ಕುಡುಕಿ ಕಣ್ಣು ಹಾಕುದು ಬಾಳ ಬಿರಿ ಐತಿ ನನ್ ದೋಸ್ತ ಅಂತೀನಿ. ಒಮ್ಮೆ ಬಾ ಕಳದ್ ನೋಡಕತ್ತೆ, ಮುರಿದು ಕೈಯ ಕೊಡ್ತಾ ಬಜ್ಜು ಹಾಕಿ.
ಏ ರಣತ
ಅಷ್ಟು ಬರೀಕಿದಾಳ ನಿನ್ ತಂಗಿ?
ಬೇರೆ ಕಷ್ಟ ಯಾಕೋ, ಮನೆ ಕಡೆ ಬಾ, ನಿನ್ನ ಚೊನ್ನ ಬಿಚ್ಚಿ ನಿನ್ನ ಕೈಯ ಕೊಡ್ತಾಳ ಮೈ ಓಕೆ.
ಇರ್ಲಿ ಬಿಡ ಲಕ್ಷ್ಮಿ, ಎಷ್ಟ್ ನಿನ್ ರೇಟ ಏನ್ ಕೊಡ್ಬೇಕು ನಿನಗ?
ರೇಟ ಕೇಳಿದೆ ಒಮ್ಮೆ. ಓಯ್, ನನ್ನ ರೇಟ್ ಕೇಳಕತ್ತಿಯಲ್ಲ, ಹೆಂಗೈತಿ ನಿನಗ ಅಂತೀನಿ. ನನ್ನ ರೇಟ್ ಯಾಕ?
ಮತ್ ನಿನ್ ರೇಟ್ ಕೇಳ್ಬಾರ್ದೆ, ನಿಮ್ ಚೆನ್ನಿ ರೇಟ್ ಕೇಳೋದೈತೇನ?
ಓಹೋ, ನನ್ನ ಹೂವಿನ ರೇಟ್ ಹೆಂಗ್ ಬಾರೋ ಅಂತೀನಿ. ಅಲ್ಲ ದೋಸ್ತ, ನಾನು ಎಲ್ಲಾ ಹೂವಿನ ರೇಟ್ ಕೇಳ್ದಲ್ಲ, ಇದ್ ನೋಡಿ ಗುಲಾಬಿ ಹೂ ಐತಿ, ಚೆಂಡು ಹೂ ಐತಿ, ಮಲ್ಲಿಗೆ ಹೂ ಐತಿ, ಸಾವಂತಿಗೆ ಐತಿ, ನಿನಗೆ ಎಷ್ಟು ಬೇಕು ಹೇಳ ಅಷ್ಟೆಲ್ಲಾ ತೆಗೆದುಕೊಟ್ಟು ಬಿಡ್ತೀನಿ. ಯಾವ ಹೂ ಬೇಕು, ಯಾವ ಹೂ ಬೇಕಂದಿ
ಜೈ ತುಷೇರ್ ಕಂಪನಿ ಬರ್ಲೆ.
ತಾಯಲ್ಲಿ ನಿನ್ ಬುಟ್ಟಿ? ಓಹೋ ಹೋ, ಏನು ನಿನ್ನ ಬುಟ್ಟಿ ಒಳಗ ಕೆಂಪಾನ ಗುಲಾಬಿ ಹೂ ಐತಿ, ಸೇವಂತಿಗೆ ಹೂ ಐತಿ, ಆಗುಂಬೆ ಹೂ ಐತಿ. ಓಹೋ, ಮತ್ ನಾನು ಬುಟ್ಟಿ ಒಳಗ ಕೆಂಪಾನ ಗುಲಾಬಿ ಹೂ ಐತಿ
ಅಂದ್ರ ಯಾಕೋ ಅಂದ್ರ
ಅಂದ್ರ
ಎಲ್ಲ ಹೂ ಬಿಟ್ಟೆ ಮರಯ್ಯ ಅಂತೀನಿ. ಅಲ್ಲ, ಈ ಗುಲಾಬಿ ಹೂವಿನ ಬಗ್ಗೆ ಅಂತ ಕೆಂಪನ ಹೂವಿನ ಬಗ್ಗೆ ಬಹಳ ತಿಳ್ಕೊಂಡೆ ಅಂದಂಗ ಆತು ಬಿಡ್ ನೀನು ಹೂವಿನ ಬಗ್ಗೆ.
ಈ ಗುಲಾಬಿ ಹೂವು ಅಂದ್ರೆ ಏನಂತ ತಿಳಿದಿ ಹುಡುಗಿ? ಇದ ಎಲ್ಲಾ ಹೂಗಳು ಬಾಡಿ ಹೋಗ್ತಾವ, ಆದ್ರೂ ಈ ಗುಲಾಬಿ ಹೂವು ಐತ್ಲ ಬಾಡಿ ಹೋಗಂಗಿಲ್ಲ. ಈ ಎಲೆಗಳು ಅದಾವ ನೋಡ, ಒಂದೊಂದ್ ಕಿತ್ತು ಹೋದ್ರ
ಪ್ರಿಯತಮಿ
ಹೇಳು ಪ್ರಿಯತಮ.
ಇದ್ರೊಳಗಿಂದ ಕೆಂಪಿಗಿರ್ತೈತಿ. ನೀ ನನಗ್ ಹೂವು ಕೊಡ್ಬೇಕಾದ್ರ ಇದ್ರೊಳಗಿಂದ ಎಲ್ಲಾ ಕಿತ್ತು ಹೋಗದ ಕಿಸಿಂದ ಕೆಂಪಗಿರ್ತೈತಿ, ಅದನ್ನ ಕೊಡ್ಬೇಕು ನೋಡ್. ಮತ್ತ
ಏ ಹೋಗ್ಲಿ ಬಿಡ ಮರಯ್ಯ, ನಿನ್ ಕೆಂಪಂತ ಹೂನ ಕೊಡ್ತೀನಿ. ಮಾಮ, ಓ ಪಾಂಡು ಮಾಮ,
ಏ ಡಾರ್ಲಿಂಗ್,
ಪ್ರಿಯತಮಿ
ಯಾವ ಹೂ ಬೇಕು ಮಾಮ? ಗುಲಾಬಿ ಹೂನು ಬೇಕದಾವು, ಎಲ್ಲಾ ಹೂನು ಬೇಕದಾವು, ಆದ್ರೆ ಗುಲಾಬಿ ಒಂದ ಬೇಕತ್ ಬೇಕು ಕೊಡ್ಲ್ಯಾ?
ಪ್ರಿಯತಮಿ
ಮಾವ ಅನ್ಬೇಡ ನನಗ, ಮಾಮ ಅಂತ ಕರಿಬೇಕ.
ಯಾಕ ಪಾಂಡು ಮಾವ ಅಂದ್ರೆ ನನಗಿಲ್ಲ ಮಾವ ಅಂತ ಅಟ್ಟ ಕರಿಬೇಕೇನ್ ನೀನು?
ನಮ್ಮ ಕಡೆ ಮಾಮ ಅಂದ್ರ ಮಾವ ಅಂದ್ರ ನಡೆಯಂಗಿಲ್ಲ, ಮಾಮನ ಅಂತ ಕರಿಬೇಕ.
ಆಯ್ತು ಬಿಡ ಮಾವ, ಮಾವ ಅಂತ ಕರಿತೀನಿ ಆಯ್ತಾ?
ಎಲ್ಲಿ ಮಾಡಿ ಮನಿ?
ಇರ್ಲಿ ಬಿಡ ಲಕ್ಷ್ಮಿ, ನಿನ್ನ ಹೂವಿನ ರೇಟ್ ಏನ?
ಏ ಹೂವಿನ ಹೂವಿನ ರೇಟ್ ಅಲ್ಲ ಮರಯ್ಯ, ಮ್ಯಾಗಿನ ಅಂತೀನೋ ಮರಯ್ಯ.
ಬ್ಯಾಗಿನ ಅರ್ಬಿ ತೆಗೆದು ತೋರಿಸ್ಲೇನೋ ಅಂತೀನಿ. ಒಂದೊಂದ್ ರೇಟಿಗೆ ಒಂದೊಂದ್ ತರ ಅದಾವ. ಗುಲಾಬಿ ಹೂದಾವ, ಸಾವಂತಿಗೆ ಹೂದಾವ, ಮಲ್ಲಿಗೆ ಹೂದಾವ. ಆದ್ರ ಎಲ್ಲಾ ಗುಲಾಬಿ ಹೂ ಅಂತ ಅದನ್ನ ಬಿಟ್ಟು ಬಿಡ. ಮಲ್ಲಿಗೆ ಹೂವಿನ ರೇಟ್ ಎಪ್ಪತ್ತು ರೂಪಾಯಿ ಆಗಿತ್ತ, ಗುಲಾಬಿ ಹೂವಿನ ರೇಟಿಂದ ಬಹಳ ತುಟ್ಟಿ ಆಗತ್ತ. ಆದ್ರ ಇದ್ರೊಳಗಿನ ಒಂದು ಗುಲಾಬಿ ಹೂ ಮಾತ್ರ ಕಡಿಮೆ ಆಗುತ್ತ. ಯಾವ ಹೂ ಬೇಕು?
ನನಗ ನಿನಗ ನಿನ್ ಬುಟ್ಟಿ ಒಳಗಿಂದ ಕೆಂಪನ ಗುಲಾಬಿ ಹೂನ ಬೇಕು ನೋಡ್ ನನಗ.
ಏ ಕೊಡು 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 ಕೊಡು, ನನ್ ಬುಟ್ಟಿ ಅಂತೀನಿ.
ಬಾಗಿಲ
ಬುಟ್ಟಿ ಎಲ್ಲ ತಗೋತಿಲ್ಲ, ಬುಟ್ಟಿ ಮೇಗಿನ ಅರ್ಬಿ ತೆಗೆದು ನೋಡು ಮರಯ್ಯ. ನಿನಗೆ ಎಂತೆಂತ ಹೂ ಬೇಕು, ಎಂತೆಂತ ಹೂದಾವ, ನಿನಗೆ ಎಂತ ಹೂ ಬೇಕು ಹೇಳ, ಪಟ್ನ ಕೊಟ್ಟು ಬಿಡ್ತೀನಿ.
ನನಗ ಗುಲಾಬಿ ಹೂನ ಬೇಕಾ ಡಾರ್ಲಿಂಗ?
ಅಯ್ಯೋ ಗುಲಾಬಿ ಹೂ ಬೇಕು ಗುಲಾಬಿ ಹೂ ಬೇಕಂತಿಲ್ಲ, ಅಂತ ಕೆಂಪನ ಗುಲಾಬಿ ಹೂ ಬಿಟ್ಟು ಬಹಳ ತಿಳ್ಕೊಂಡ್ ಬಿಟ್ಟು ಬಿಡ್ ನನ್ ರಜೆ ನೀನು.
ಗುಲಾಬಿ ಹೂ ಒಳಗಿನ ತಿಳ್ಕೋದಾರ್ದ ಮತ್ತೇನ ಒಳಗಿನ ತಿಳ್ಕೊತಾರೇನ ಚಿನ್ನ?
ಓ ಗುಲಾಬಿ ಒಳಗಿಂದೆಲ್ಲ ತಿಳ್ಕೊಂಡ್ ಬಿಟ್ಟಿ ಅಂದಂಗ ಆಯ್ತು. ಆಯ್ತು ತಗೋ ಗುಲಾಬಿ ಹೂ.
ಅಣ್ಣಪ್ಪ ಬರ್ಲಿ ಬ್ಯಾಂಕ್.
ಈ ಒಂದು ಗುಲಾಬಿ ಬುಟ್ಟಿ ರೇಟ್ ಬುಟ್ಟಿ ರೇಟ್ ಬಹಳ ತುಟ್ಟಾಗತ್ತೆ ದೋಸ್ತ.
ಹೇಳ ಲಕ್ಷ್ಮಿ.
ಹೂವಿನ ಬಗ್ಗೆ ಮಾತ್ರ ಹೇಳ್ತೀನಿ ನೋಡೋಣ. ಸಾವಂತಿಗೆ ಹೂ ಅಲ್ಲಿ ಹೂ ಇಲ್ಲಿ ಹೂದಾವಲ್ಲ, ಅವು ಇಪ್ಪತ್ತು ರೂಪಾಯಿ ಆಗುತ್ತ. ಈ ಗುಲಾಬಿ ಒಂದೇ ಒಟ್ಟಿಗೆ ಒಂದೇ ಇಪ್ಪತ್ತು ರೂಪಾಯಿ ಆಗುತ್ತ. ಎಲ್ಲ ಒಂದೊಂದು ಹೂವಿಗೆ ಹೂವಿಗೆ ಎಪ್ಪತ್ ಎಂಬತ್ತು ರೂಪಾಯಿ ರೇಟ್ ಆಗುತ್ತ. ನಿನಗೆ ಎಂತ ಹೂ ಬೇಕಿಲ್ಲ ಅಂತ ಕೊಟ್ಟು ಬಿಡ್ತೀನಿ.
ಮತ್ತ ನಿನ್ನ ಗುಲಾಬಿ ಹೂ ಒಳಗಿಂದ ಕೆಂಪಗಿರ್ತೈತಿಲ್ಲ, ಮತ್ತ ನಿನ್ ಬುಟ್ಟಿ ಹಿಡ್ಕೊಂಡ್ ಹೇಳ ಮತ್ತ.
ಏ ನನ್ನ ಬುಟ್ಟಿ ಒಳಗಿಂದ ಏನು ಮಾಡ್ತೀವೋ ಮಾರಯ್ಯ, ಬುಟ್ಟಿ ಮೊದ್ಲ ಸಾಂದೈತಿ. ಈ ಬುಟ್ಟಿ ರೇಟ್ ಬೇಕಾಗಿಲ್ಲ ನನಗ, ಗುಲಾಬಿ ರೇಟ್ ಅಂತ ತಿಳ್ಕೊಂಡು ಮೊದಲು ರೊಕ್ಕನ.
ತಗೋ ಒಂದ್ ಐದ್ನೂರು ರೂಪಾಯಿ ಇಟ್ಕೋ, ಯಾರು ಕೊಡ್ಬಾರ್ದು ಮತ್ತ.
ತಿಂಡಿ ಇದ್ರ
ಹತ್ತು ರೂಪಾಯಿ ಹುಟ್ಲಿಲ್ಲ ನೀನು ಗಂಡಸಾಳೆ ಗಂಡಸ, ಮತ್ ಎಷ್ಟು ಹೊಗಳ್ತೀಯ ಅಂದಿ ನೀನು. ಬೇಕಾರ ನಾ ತೆಗೆದು ಕೊಡ್ಲೇನು?
ತಿಂಡಿ ಇದ್ರ ಸಡ್ ಬಡ್ಕೊಂಡ್ ನೋಡುನು ಎಲ್ಲಾರ ಬಡ್
ಕರೆ ಕರೆ ಬಾ. ಒಳಗೆ ಯಾಕೆ ಇಟ್ಕೊಂಡು ಆಗ ಹೊರಗೆ ತೆಗೆದಿರ ಯಾಕೆ ಅನಿಸ್ಕೋತಿದ್ಯೋ?
ಅಡ್ಜಸ್ಟ್ ಮಾಡ್ಕೋಬೇಕಲ್ಲ.
ಹೋಗ್ಲಿ, ಈ ರೇಟಿಂದ ಗುಲಾಬಿ ಒಂದ್ ನಿನಗ್ ಬೇಕಾ ತಗೋ. ಹೆಂಗೈತ್ ನೋಡು, ನನ್ನ ಬುಟ್ಟಿ ಒಳಗಿಂದ ಎಲ್ಲ ಅರ್ಬಿನೂ ತೆಗಿತ, ನೀ ಒಳಗ್ ಕೈ ಆಡ್ಸ್ ತಗೋ, ಯಾರು ಬ್ಯಾಡ ಅನ್ನಂಗಿಲ್ಲ.
ಪ್ರಿಯತಮೆ ಪ್ರಿಯತಮೆ
ಇದ ಗುಲಾಬಿ ಒಳಗಿಂದ
ಹೇಳು ಪ್ರಿಯತಮ. ಹಾಗ ಹೋಗ. ಹಾಗಾದ್ರೂ ನಾ ಇನ್ನು ಹೋಗಿ ಬರ್ಲಿ ಮಾಮ.
ಇದ ಗುಲಾಬಿ ಹೂ ಕೊಟ್ಟ ಹೋಗಲ್ಲ ಮತ್ತ.
ಅಯ್ಯೋ ತಗೋರೋ, ಆದ್ರೂ ಬಿಸಿನೀರ್ದಾವ ಹಿಡಿದು ರೇಪ ಮಾಡ್ತಾನ ಈಗ.
ಅಲ್ಲಿ ತೋರಿಸ್ರಿ.
ಹೊಡಿ ಜಡ್ಸ ಜಡ್ಸ.
ಮನಸಾರೆ ಪ್ರೀತಿ ಮಾಡಿದಾಕಿ, ಮನಸಾರೆ ಪ್ರೀತಿ ಮಾಡಿದಾಕಿ, ನನ್ನ
ಚಂದ ಉಸ್ತೀರಿ.
ಹಕ್ಕಿ
ತುರ್ಸು ತುರ್ಸು.
ಚಂದಲ್ಲ ಚಲುವೆ ನನ್ನಾಕಿ,
ಚಿಪ್ಪಾಲ್ ಹೇಳಿ ಚಿಪ್ಪಾಲ್ ಚಿಪ್ಪಾಲ್ ಹೇಳಿ ಚಿಪ್ಪಾಲ್.
ತ್ರಿಪೂರ್ಣ ಸುಂದರ ಮುಖದಾಕಿ.
ಏನಾಯ್ತು?
ತಿಂಡಿ ಇದ್ರ ಹೋಗಕ್ ಬಾರಿಸ್ತಿ.
ತಿಂದಿದ್ರ ಕರೆ ಕರೆ ಬಾ.
ಚಿಪ್ಪಾಲ್ ಹೇಳಿ ಚಿಪ್ಪಾಲ್.
ಏ
ಸಡ್ ಬಡ್ಕೊಂಡ್ ನೋಡು.
ಚೆಂಡುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ.